ಹಾಯ್ ಹಲೋ ಎಲ್ಲಿಗೆ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ಇವತ್ತು ನನ್ನ ಜೊತೆ ಇದೆ ಹೊಸ Tata Harrier EV. So ಇದರ ಒಂದು ವಾಕರ್ ನಾನು ಹಾಕಿದ್ದೀನಿ. ಜಸ್ಟ್ ಇದರ ಒಳಗೆ ಹೋಗಿ ಒಂದಷ್ಟು ವಿಷಯಗಳ ಬಗ್ಗೆ ಮಾತಾಡೋಣ. ಸೊ ಇಂಟೀರಿಯರ್ಸ್ ಎಲ್ಲ ಹೇಗಿದೆ ಅಂತ. ಸೊ ಹೊರಗಡೆ ನೋಡೋಕ್ಕೆ ಇಷ್ಟ ಇಲ್ಲದಿರೋರಿಗೆ ಅಥವಾ ಹೊರಗಡೆ ವಿಷಯಗಳನ್ನ ನೋಡೋದು ಬೇಡ ಅಂತಿರೋರು ಖಂಡಿತ ಈ ವಿಡಿಯೋನ ಕಂಟಿನ್ಯೂ ಮಾಡ್ಬೋದು. ಇನ್ನು ಇದ್ರ ಬಗ್ಗೆ ಹೊರಗಡೆನೂ ತಿಳ್ಕೊಬೇಕು ಅಂತಿದ್ರೆ ನಾನು ಇದರೊಂದು ವಾಕರ್ ವಿಡಿಯೋ ಮಾಡಿದ್ದೀನಿ, ರಿವ್ಯೂ ವಿಡಿಯೋ ಮಾಡಿದ್ದೀನಿ, ಅದೆಲ್ಲನೂ ಕೂಡ ನೋಡ್ಬೋದು ಅಂತ ಹೇಳ್ತಾ. ಸೊ ಈಗ ಇದ್ದೀವಿ ಇದರ ಒಳಗಡೆ. ಸೊ ಒಳಗಡೆ ನೋಡುವಾಗ ನಮಗೆ ಈ ರೀತಿಯಾದಂಥ ಒಂದು ಲುಕ್ ಸಿಗುತ್ತೆ. ಸೊ ಟಾಟಾ ಕಾರಿನಲ್ಲಿ ಆ್ಯಕ್ಚುಲಿ ಪ್ರೀಮಿಯಂ ಆಗಿರುವಂಥ ಇಂಟೀರಿಯರ್ ನಾವು ನೋಡಿದ್ದೀವಿ. ನೆಕ್ಸಾನ್ ಆಗಿರ್ಬೋದು, ಈವನ್ ಪಂಚಲ್ಲೂ ಕೂಡ ಒಂದು ಸ್ವಲ್ಪ ಚೆನ್ನಾಗಿರುವಂಥ ಇಂಟೀರಿಯರ್ ಇದೆ ಅಂತ ಹೇಳ್ಬೋದು ಬೇರೆ ಆ ಸೆಗ್ಮೆಂಟಲ್ಲಿ ಕಂಪೇರ್ ಮಾಡಿದ್ರೆ. ಆ್ಯಂಡ್ ಅದು ಬಿಟ್ಟು ನೀವು ನೋಡ್ತಿದ್ದೀರಲ್ಲ, ಇದರಲ್ಲಿ ನಮಗೆ ಸ್ಟೀರಿಂಗ್ ವೀಲ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಲೆದರ್ ರ್ಯಾಪ್ ಆಗಿರುವಂಥ ಸ್ಟೀರಿಂಗ್ ವೀಲ್ ಸಿಗುತ್ತೆ ಆ್ಯಂಡ್ ಇಲ್ಯುಮಿನೇಟೆಡ್ ಲೋಗೋ ಸಿಗುತ್ತೆ. ಇದು ಆ್ಯಕ್ಚುಲಿ ನಮಗೆ 2023ರಿಂದನೂ ತರ್ತಿಯಾರ ಅಂತ ಹೇಳ ಅನಿಸುತ್ತೆ ನೆಕ್ಸಾನಲ್ಲಿ. ಅದು ಬಿಟ್ಟು ನಮಗೆ ಈ ಒಂದು ವಿಷಯಗಳನ್ನ ನೋಡ್ಬೋದು. ಇದು ಆ್ಯಕ್ಚುಲಿ ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು, ಕಾರ್ನ ಕ್ರೂಸಿಂಗಿಗೆ ಬೇಕಾದಂಥ ವಿಷಯಗಳು ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ನೋಡ್ಬೋದು, ಇಲ್ಲಿ ನಮಗೆ ಬೇರೆ ಬೇರೆ ಅಂದರೆ ವಾಲ್ಯೂಮ್ ಅಪ್ ಆ್ಯಂಡ್ ಡೌನ್ ಆಗಿರ್ಬೋದು ಆ್ಯಂಡ್ ಬ್ಲೂಟೂತ್ ಕನೆಕ್ಟಿವಿಟಿ ಆಗಿರ್ಬೋದು, ಈ ಎಲ್ಲ ವಿಷಯಗಳು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಇನ್ನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡೋಣ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದರಲ್ಲಿ 10 ಇಂಚಿನ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಇಲ್ಲಿ 14.5 ಇಂಚಿನ ಒಂದು QLED display ಸಿಗುತ್ತೆ. ಇದರಲ್ಲಿ ಎಲ್ಲ ವಿಷಯಗಳು ಕೂಡ ಇದೆ ನಮಗೆ. ಆ್ಯಂಡ್ರಾಯ್ಡ್ ಆಟೋ ಆಗಿರ್ಬೋದು, ಆ್ಯಪಲ್ ಕಾರ್ಪ್ಲೇ ಆಗಿರ್ಬೋದು, ಅಮೆಝಾನ್ ಅಲೆಕ್ಸಾ ಆಗಿರ್ಬೋದು. ಆಮೇಲೆ ಇದರಲ್ಲಿ ನಮಗೆ ಐರಾ ಅಂತ ಒಂದು ಆ್ಯಪ್ ಸಿಗುತ್ತೆ, ಅದನ್ನು ಕೂಡ ಕನೆಕ್ಟ್ ಮಾಡಿ ನಾವು ಇದರಲ್ಲಿ ವಿಷಯಗಳನ್ನ ನೋಡ್ಬೋದು ಅಥವಾ ನಮ್ಮ ಕಾರ್ನ ಬಿಹೇವಿಯರ್ ನಾವು ಕಲಿಬೋದು. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಒಂದು ವಿಷಯ ಅಂದರೆ ಡಾಲ್ಬಿಯ ಒಂದು ಇದು ನೋಡಿ ಹೇಗಿದೆ ಅಂತ ನೋಡಿ. ಆ್ಯಕ್ಚುಲಿ ತುಂಬ ಪ್ರೀಮಿಯಂ ಆಗಿರುವಂಥ ಒಂದು ಸೌಂಡ್ ಕ್ವಾಲಿಟಿ ಅಂತ ಹೇಳ್ಬೋದು. ಸೊ ನಮಗೆ ಸರೌಂಡ್ ಸಿಸ್ಟಮಲ್ಲಿ ಇದು ಬಂದಂಗೆ ಆಗುತ್ತೆ. ಆ್ಯಂಡ್ ಒಳ್ಳೆ ಬೇಸ್ ಕೂಡ ಇದೆ ಇದರಲ್ಲಿ. ನೋಡಿ ಹೇಗಿದೆ ಅಂತ, ಒಳ್ಳೆ ಕ್ಲಾರಿಟಿ ಇದೆ, ಒಳ್ಳೆ ಸೌಂಡ್ ಎಫೆಕ್ಟ್ ಇದೆ. ಡಾಲ್ಬಿ ಒಂದು ಟೆಕ್ನಾಲಜಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. I mean full 360 degree surround sounding ಇದರಲ್ಲಿದೆ. ಆದಷ್ಟು ವಿಷಯ ಇದರಲ್ಲಿ. ಆ್ಯಂಡ್ ಅದು ಬಿಟ್ಟು ನಮಗೆ ಇದರಲ್ಲಿ ಬೇರೆಲ್ಲ ವಿಷಯಗಳು ಕೂಡ ಸಿಗುತ್ತೆ. ಅದನ್ನ ಸ್ವಲ್ಪ ಪಕ್ಕಕ್ಕೆ ಇಡೋಣ. ಇನ್ನು ಈ ಒಂದು ಕಾರಲ್ಲಿ ನಿಮಗೆ ಲೆವೆಲ್ 2 ಅಡ್ಯಾಸ್ ಸಿಗುತ್ತೆ. ಅದಕ್ಕೆ ರಿಲೇಟೆಡ್ ಆಗಿರುವಂಥ ವಿಷಯಗಳು ನಾವು ಇದರಲ್ಲಿ ಆಪರೇಟ್ ಮಾಡ್ಬೋದು. ಅದು ಬಿಟ್ಟು ನಮಗೆ ಡ್ಯಾಶ್ಬೋರ್ಡ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಇಲ್ಲಿ ಸಾಫ್ಟ್ ಟಚ್ ಮೆಟೀರಿಯಲ್ ಸಿಗುತ್ತೆ, ಇಲ್ಲಿ ನಮಗೆ ಕಾರ್ಬನ್ ಫೈಬರ್ ಮೆಟೀರಿಯಲ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ಇದನ್ನು ಆ್ಯಕ್ಚುಲಿ ಟಾಟಾದವರು ಫಿಜಿ ಟಚ್ ಅಂತ ಕರೀತಿದ್ದಾರೆ. ಸೊ ಇಲ್ಲಿ ಆ್ಯಕ್ಚುಲಿ ಟಚ್ ಪ್ಯಾನಲ್ಸ್ ಇದ್ದಾವೆ, ಟಚ್ ಪ್ಯಾನಲ್ ಇದು. ಬಟ್ AC ಮಾತ್ರ ನಮಗೆ ಫಿಸಿಕಲ್ ಬಟನ್ ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಒಳ್ಳೆ ವಿಷಯ ಅಂತ ಹೇಳ್ಬೋದು. ACಗೋಸ್ಕರ ಫಿಸಿಕಲ್ ಬಟನ್ ಕೊಟ್ಟಿರೋದು, ಯಾಕೆಂದರೆ ನಾವು ಡ್ರೈವ್ ಮಾಡುವಾಗ ನಮಗೆ ಮಸಲ್ ಮೆಮೊರಿ ಇರುತ್ತಲ್ಲ, ಸೊ ಅದನ್ನು ಯೂಸ್ ಮಾಡ್ಕೊಂಡು ನಾವು ಇದನ್ನು ಆಪ್ರೇಟ್ ಮಾಡ್ತಾ ಹೋಗ್ಬೋದು. ಸೊ ಎಲ್ಲಿಂದ ಹುಡುಕಬೇಕಾಗಿಲ್ಲ, ನಾವು ಕಣ್ಣೇನು ರೋಡಿಂದ ತೆಗೆದು ನಾವು ಇಲ್ಲಿ ನೋಡಬೇಕು ಅಂತಿಲ್ಲ. ಇನ್ನು ಅದು ಬಿಟ್ಟು ನಾವು ಕೆಳಗಡೆ ಬಂದಾಗ 45 ವ್ಯಾಟ್ನ ಒಂದು ಚಾರ್ಜಿಂಗ್ ನಮಗೆ ಇದರಲ್ಲಿ ಸಿಗುತ್ತೆ. ಡ್ಯೂಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಸೊ 45 ವ್ಯಾಟ್ನ ಒಂದು ಚಾರ್ಜಿಂಗ್ ಸಾಕೆಟ್ ಇದೆ. ಅದು ಬಿಟ್ಟು ನಮಗೆ ಟೈಪ್ ಎ ಚಾರ್ಜರ್ ಇದೆ. ಇಲ್ಲಿ ನಮಗೆ ವೈರ್ಲೆಸ್ ಚಾರ್ಜರ್ ಸಿಗುತ್ತೆ. ಆ್ಯಂಡ್ ಇದು ಆ್ಯಕ್ಚುಲಿ ಇದರಲ್ಲಿ ಸಿಗುವಂತಹ ಮೋಡ್ಸ್ ಅಂತ ಹೇಳ್ಬೋದು. ಸೊ ಇದರಲ್ಲಿ 1, 2, 3, 6 ಟೆರೆನ್ ಮೋಡ್ ಸಿಗುತ್ತೆ. ಆ್ಯಂಡ್ ಇದು ಆ್ಯಕ್ಚುಲಿ ಡಿಜಿಟಲ್ ಸ್ಕ್ರೀನ್ ಇದು. ಸೊ ಮೂರನೇ ಡಿಜಿಟಲ್ ಸ್ಕ್ರೀನ್ ಅಂತ ಹೇಳ್ಬೋದು. ಸೊ 6 ಟೆರೆನ್ ಮೋಡ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಕಸ್ಟಮ್ ಆಗಿರ್ಬೋದು, ರಾಕ್ ರಾಲ್ ಆಗಿರ್ಬೋದು, ಅಥವಾ ನಮಗೆ ಸ್ಯಾಂಡ್ ಆಗಿರ್ಬೋದು, ಸ್ನೋ ಆಗಿರ್ಬೋದು, ಮಡ್ ರಟ್ಸ್ ಆಗಿರ್ಬೋದು, ಅದೇ ರೀತಿ ನಮಗೆ ನಾರ್ಮಲ್. ಸೊ ಇದಿಷ್ಟು ಇದರಲ್ಲಿರುವ ಸಿಗುವಂಥ ಟೆರೆನ್ ಮೋಡ್ ಅಂತ ಹೇಳ್ಬೋದು. ಅದು ಬಿಟ್ಟು ಡ್ರೈವಿಂಗ್ ಮೋಡ್ ಬಗ್ಗೆ ಮಾತಾಡಬೇಕಾದ್ರೆ 3 ಡ್ರೈವಿಂಗ್ ಮೋಡ್ ನಮಗೆ ಇದರಲ್ಲಿ ಮತ್ತೆ ಸಿಗುತ್ತೆ. ಸೊ ಒಂದು ಬೂಸ್ಟ್ ಮೋಡ್ ಇದು. ಸೊ ಸಿಕ್ಕಾಪಟ್ಟೆ ಏನು ಹೇಳಿದ್ರು ಸ್ವಲ್ಪ ಸ್ಪೋರ್ಟ್ ಮೋಡ್ಗಿಂತ ಜಾಸ್ತಿ ಆಗಿರುವಂಥ ಒಂದು ಆಕ್ಸಲೇಷನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದು ಬಿಟ್ಟು ನಮಗೆ ಎಕೋ ಮೋಡ್ ಇದೆ. ಆ್ಯಂಡ್ ಇಲ್ಲಿ ನಮಗೆ ಸ್ಪೋರ್ಟ್ ಮೋಡ್ ಇಲ್ಲಿ ಸಿಗುತ್ತೆ. ಆ್ಯಂಡ್ ಆಟೋಮೆಟಿಕ್ ಪಾರ್ಕಿಂಗ್ ಬಟನ್ ನಮಗೆ ಇಲ್ಲಿ ನೋಡ್ಬೋದು. ಸೊ ಇದು ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಪಾರ್ಕಿಂಗ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬಗ್ಗೆ ಇದೆ, ಆಟೋ ಹೋಲ್ಡ್ ಇದೆ ನಮಗೆ ಇದರಲ್ಲಿ. ಆ್ಯಂಡ್ ಇಲ್ಲಿ NFC card ನಮಗೆ ಒಂದು ಸಿಗುತ್ತೆ. ಸೊ ಇದು ನಿಮಗೆ NFC card ಇದು. ಇದನ್ನ ಇಲ್ಲಿಟ್ಟರೆ ಗಾಡಿ ಆನ್ ಆಗುತ್ತೆ. ಆ್ಯಂಡ್ ಇದನ್ನು ಹೊರಗಡೆ ಒಂದು ಬಿ ಪಿಲ್ಲರಲ್ಲಿ ಇದನ್ನು ಜಸ್ಟ್ ಟಚ್ ಮಾಡಿದ್ರೆ ಸಾಕು, ಗಾಡಿ ಓಪನ್ ಆಗುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ. ಟಾಟಾದಲ್ಲಿ ಯೂಶಲಿ ಸ್ಟೋರೇಜ್ ಸ್ಪೇಸ್ ಸ್ವಲ್ಪ ಕಮ್ಮಿ ಇರುತ್ತೆ, ಬಟ್ ಇದರಲ್ಲಿ ಸ್ವಲ್ಪ ಪರವಾಗಿಲ್ಲ. ಸೊ ಅಡ್ಜಸ್ಟಬಲ್ ಅಥವಾ ಸ್ಲೈಡಬಲ್ ನಮಗೆ ಆರ್ಮೆಸ್ಟ್ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮಗೆ ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ. ಕಪ್ ಹೋಲ್ಡರ್ಸ್ ಆಗಿರ್ಬೋದು, ಬಾಟಲ್ ಹೋಲ್ಡರ್ಸ್ ಆಗಿರ್ಬೋದು ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ಡೋರ್ನ ಬಟನ್ಸ್ ಎಲ್ಲ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಇದು ಹೇಳಲೇಬೇಕಂತ ವಿಷಯ, ಇದು ಆ್ಯಕ್ಚುಲಿ ಡಿಜಿಟಲ್ IRVM ಅಂತ ಹೇಳ್ಬೋದು. ಸೊ ಹಿಂದ್ಗಡೆ ಶಾರ್ಕ್ ಫಿನ್ ಆ್ಯಂಟೆನಾದಲ್ಲಿ ಒಂದು ಕ್ಯಾಮ್ರಾ ಇಟ್ಟಿದ್ದಾರೆ. ಆ್ಯಂಡ್ ಅದರಿಂದ ಬರುವಂಥ ವ್ಯೂ ಎಲ್ಲ ನಮಗೆ ಇದರಲ್ಲಿ ಸಿಗುತ್ತೆ. ಇದನ್ನು ಆ್ಯಕ್ಚುಲಿ ಜಸ್ಟ್ ನಾವು ಆಫ್ ಮಾಡಿ ನಮಗೆ ನಾರ್ಮಲ್ ಆಗಿರೋ ರೀತಿಯಲ್ಲಿ ಕೂಡ ಯೂಸ್ ಮಾಡ್ಬೋದು. ಬೇಕಾದವರು ಬೇಕಾದ ರೀತಿಯಲ್ಲಿ ಇದನ್ನು ಯೂಸ್ ಮಾಡ್ಕೊಬೋದು. ಇದರಲ್ಲಿ ಸಿಗುವ ಮತ್ತೊಂದು ವಿಷಯ ಏನು ಅಂದರೆ, ಇದರೊಂದು ಸನ್ ರೂಫ್ ಅಂತ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಅಂತ ಪ್ಯಾನರಾಮಿಕ್ ಸನ್ ರೂಫ್ ನಮಗೆ ಇದರಲ್ಲಿ ಸಿಗುತ್ತೆ. ಹಿಂದ್ಗಡೆ ಕೂರೋರಿಗೆ ಕೂಡ ಒಂದು ಒಳ್ಳೆ ವ್ಯೂ ಕೊಡುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಬೇಕಾದಂಥ ಕಂಟ್ರೋಲ್ಸ್ ಎಲ್ಲ ನಮಗೆ ಇದರಲ್ಲಿ ಸಿಗುತ್ತೆ. ಎಸ್, ಸ್ಟಾಪ್, ಕ್ಲೋಸ್ ಮಾಡೋಣ. ಆ್ಯಂಡ್ ಇಲ್ಲಿ ನಮಗೆ ಸಣ್ಣ ಬ್ಲೈಂಡರ್ ಸಿಗುತ್ತೆ, ಬಟ್ ಇಲ್ಲಿ ಯಾವುದೇ ರೀತಿ ವ್ಯಾನಿಟಿ ಮಿರರ್ ಸಿಗಲ್ಲ. ಆ್ಯಂಡ್ ಇಲ್ಲಿ ನಮಗೆ ಸಿಗುತ್ತೆ so cost cutting, Tata cost cutting. ಅದು ಬಿಟ್ಟು ORVM adjust ಮಾಡೋಕ್ಕೆ ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಆಗಿರುವಂಥ ವಿಷಯಗಳು ನಮಗೆ ಇದರಲ್ಲಿ ಸಿಗುತ್ತೆ. ಇದಿಷ್ಟು ಇದರಲ್ಲಿ ನಮಗೆ ಮುಂದೆ ಸಿಗುವಂಥದ್ದು. ಆ್ಯಂಡ್ ಇದರಲ್ಲಿ ನಮಗೆ JBLನ ಸ್ಪೀಕರ್ ಸಿಗುತ್ತೆ. ಆ್ಯಂಡ್ ಇನ್ನು ಇದನ್ನು ಓಪನ್ ಮಾಡೋಣ. ಓಪನ್ ಮಾಡಿ ಹಿಂದ್ಗಡೆ ಏನಿದೆ ಅಂತ ನೋಡಿದ್ರೆ ನಮಗೆ ಈ ರೀತಿಯ ಒಂದು ಸೀಟ್ಸಲ್ಲಿ ನಮಗೆ ಇದ್ರಲ್ಲಿ ಸಿಗುತ್ತೆ. ನಂಗೆ ತುಂಬ ಇಷ್ಟ ಆಗಿರೋಂಥ ವಿಷಯ ಈ ಒಂದು ಹೆಡ್ ರೆಸ್ಟು. ಸೊ ವಿಂಗ್ಲೆಟ್ ರೀತಿಯಾದಂಥ ಒಂದು ಹೆಡ್ ರೆಸ್ಟ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ತಲೆ ಇಟ್ಟರೆ ನಾವು ನಿದ್ದೆ ಮಾಡುವಾಗ ಆ ಕಡೆ ಈ ಕಡೆ ಹೊರಳಾಡಲ್ಲ, ಅದು ಇದರ ಮೈನ್ ಆಗಿರೋಂಥ ವಿಷಯ. ಅದು ಬಿಟ್ಟು ನಮಗೆ ಸೀಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಫ್ರಂಟಲ್ಲಿ ನಮಗೆ ವೆಂಟಿಲೇಟೆಡ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿರುವಂಥ ಒಂದು ಸೀಟ್ನ ಕುಷನಿಂಗ್ ಅಂತ. ಆ್ಯಂಡ್ ಮೂರು ಜನ ಆರಾಮಾಗಿ ಕೂರ್ಬೋದು. ಇದೊಂದು ಹ್ಯಾಂಡ್ ರೆಸ್ಟ್ ಸಿಗುತ್ತೆ. ಇದನ್ನ ಕ್ಲೋಸ್ ಮಾಡಿದ್ರೆ ಮೂರು ಜನ ಆರಾಮಾಗಿ ಕೂರ್ಬೋದು. ಸೊ ಇದಿಷ್ಟು ನಮಗೆ ಈ ಒಂದು ಕಾರ್ನಲ್ಲಿ ಇಂಟೀರಿಯರ್ ಸಿಗೋದು. ಆ್ಯಂಡ್ ನಿಮಗೆ ಇದರಲ್ಲಿ ಯಾವುದು ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.